Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಏಪ್ರಿಲ್ ಇಪ್ಪತ್ತೆರಡರ ಪ್ರಚಲಿತ ಘಟನೆಗಳ ಕುರಿತು ಚರ್ಚೆ ಮಾಡೋಣ. ಕ್ಲಾಸನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಹಾಗೂ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್. ಪ್ರತಿದಿನ ಬೆಳಿಗ್ಗೆ ಒಂಬತ್ತು ಗಂಟೆಗೆ join to learn ಯೂಟ್ಯೂಬ್ನಲ್ಲಿ ಕರೆಂಟ್ ಅಫೇರ್ಸ್ನ ಕ್ಲಾಸ್ ಇರುತ್ತೆ. ಹಾಗೆ ಹಳೆಯ ಕರೆಂಟ್ ಅಫೇರ್ಸ್ನ ಕ್ಲಾಸ್ಗಳನ್ನು ನೋಡೋಕೆ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಪ್ಲೇಲಿಸ್ಟ್ನ ಲಿಂಕನ್ನು ಕೊಡಲಾಗಿದೆ. ಆ ಲಿಂಕ್ ಮೂಲಕ ಹಳೆಯ ಕ್ಲಾಸ್ಗಳನ್ನು ಸಹ ತಾವು ನೋಡ್ಬೋದು. ಮತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಹಾಗೂ ಎರಡ್ ಸಾವಿರದ ಇಪ್ಪತ್ತ್ಮೂರರ ಪ್ರಚಲಿತ ಘಟನೆಗಳ ನೋಟ್ಸ್, ಟೆಸ್ಟ್ ಮತ್ತು ಕ್ಲಾಸಸ್ಗಳು join to learn ಆ್ಯಪ್ನಲ್ಲಿ ಹಾಗೂ join to learn ಯೂಟ್ಯೂಬ್ನ ಜಾಯಿನ್ ಬಟನ್ನಲ್ಲಿ ಅವೈಲೇಬಲ್ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ಸೆಷನ್ ಅನ್ನ ಸ್ಟಾರ್ಟ್ ಮಾಡೋಣ. ಪ್ರಥಮ ಪ್ರಶ್ನೆ, ಕರ್ನಾಟಕ ಹಾಲು ಉತ್ಪಾದಕರ ಒಕ್ಕೂಟ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ಯಾವ ತಂಡಗಳಿಗೆ ಪ್ರಾಯೋಜಕತ್ವವನ್ನ ನೀಡಲಿದೆ ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಪ್ರಾಯೋಜಕತ್ವ ಅಂದ್ರೆ ಸ್ಪಾನ್ಸರ್ ಅಂತ ನಾವು ಕರಿತೀವಿ ಇಂಗ್ಲಿಷ್ನಲ್ಲಿ. ಆಯ್ಕೆಗಳು ಅಮೆರಿಕ ಮಾತ್ರ, ವೆಸ್ಟ್ ಇಂಡೀಸ್ ಮಾತ್ರ, ಐರ್ಲೆಂಡ್ ಮತ್ತು ಸ್ಕಾಟ್ಲೆಂಡ್, ಮೇಲಿನ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಯ್ಕೆ ಮೂರಾಗುತ್ತೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಟಿ ಟ್ವೆಂಟಿ ವಿಶ್ವಕಪ್, ಪುರುಷರ ಟಿ ಟ್ವೆಂಟಿ ವಿಶ್ವಕಪ್ ಏನಿದೆ ಅದು ಅಮೆರಿಕ ಮತ್ತು ವೆಸ್ಟ್ ಇಂಡೀಸ್ನ ಸಹಯೋಗದಲ್ಲಿ ನಡೀತಾ ಇದೆ. ಸೊ ಈ ಒಂದು ಪಾಯಿಂಟ್ ನಮ್ಗೆ ಗೊತ್ತಿರಬೇಕು. ಡೈರೆಕ್ಟ್ ಆಗಿ ಕೇಳ್ತಾರೆ, ಎಲ್ಲಿ ನಡೆಯುತ್ತೆ ಟಿ ಟ್ವೆಂಟಿ ವಿಶ್ವಕಪ್ ಟ್ವೆಂಟಿ ಟ್ವೆಂಟಿ ಫೋರ್ ಅಂತ ಕೇಳ್ತಾರೆ. ಅಮೆರಿಕ ಮತ್ತು ವೆಸ್ಟ್ ಇಂಡೀಸ್ನ ಸಹಯೋಗದಲ್ಲಿ ನಡೀತಾ ಇದೆ. ಸೊ ಈ ಒಂದು ವಿಶ್ವಕಪ್ ನಲ್ಲಿ ಐರ್ಲೆಂಡ್ ಮತ್ತು ಸ್ಕಾಟ್ಲೆಂಡ್ ಎರಡೂ ದೇಶಗಳು ಕೂಡ ಭಾಗವಹಿಸ್ತಾ ಇದೆ. ಈ ಎರಡೂ ದೇಶಗಳಿಗೆ ಕೆಎಂಎಫ್ ಕರ್ನಾಟಕ ಹಾಲು ಉತ್ಪಾದಕರ ಒಕ್ಕೂಟ ಏನಿದೆ ಅದು ಸ್ಪಾನ್ಸರ್ ಅನ್ನ ನೀಡ್ತಾ ಇದೆ, ಅಂದ್ರೆ ಪ್ರಾಯೋಜಕತ್ವವನ್ನ ನೀಡ್ತಾ ಇದೆ. ಈ ಪಾಯಿಂಟ್ ಕೂಡ ಕೇಳ್ತಾರೆ. ಇನ್ನು ಕೆಎಂಎಫ್ ಬಗ್ಗೆ ನೋಡೋದಾದ್ರೆ ಕರ್ನಾಟಕ ಹಾಲು ಉತ್ಪಾದಕರ ಒಕ್ಕೂಟ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ರಚನೆ ಆಗುತ್ತೆ. ಸೊ ಈ ಕರ್ನಾಟಕ ಹಾಲು ಉತ್ಪಾದಕರ ಒಕ್ಕೂಟ ನಂದಿನಿ ಬ್ರ್ಯಾಂಡ್ನ ಅಡಿಯಲ್ಲಿ ಹಾಲು ಮತ್ತು ಹಾಲಿನ ಉತ್ಪನ್ನಗಳನ್ನ ಮಾರಾಟ ಮಾಡುತ್ತೆ. ಸೊ ಇನ್ನೊಂದು ಪಾಯಿಂಟ್ ನಮ್ಗೆ ಗೊತ್ತಿರಬೇಕು, ಈ ಕೆಎಂಎಫ್ ಏನಿದೆ ಅಲ್ವಾ, ಇದು ಕರ್ನಾಟಕ ಸರ್ಕಾರದ ಸಹಕಾರ ಸಚಿವಾಲಯದ ಅಡಿಯಲ್ಲಿ ಕೆಲಸ ಮಾಡುತ್ತೆ, ಕಾರ್ಯವನ್ನ ನಿರ್ವಹಿಸುತ್ತೆ. ಡೈರೆಕ್ಟ್ ಆಗಿ ಕೇಳ್ತಾರೆ ಯಾವ ಸಚಿವಾಲಯದ ಅಡಿಯಲ್ಲಿ ಕೆಲಸ ಮಾಡುತ್ತೆ ಕೆಎಂಎಫ್ ಅಂತ. ಸೊ ಕರ್ನಾಟಕ ಸರ್ಕಾರದ ಸಹಕಾರ ಸಚಿವಾಲಯದ ಅಡಿಯಲ್ಲಿ ಕೆಲಸ ಮಾಡುತ್ತೆ. ಇನ್ನು ಅಮೂಲ್, ಅಮೂಲ್ ಬಗ್ಗೆ ಕೂಡ ತಮಗೆ ಗೊತ್ತಿರಬೇಕಾಗತ್ತೆ. ಇದು ಗುಜರಾತ್ನಲ್ಲಿ ಇದೆ. ಸೊ ಅಮೂಲ್ ಅನ್ನೋದು ಒಂದು ಸಹಕಾರ ಸಂಘ ಆಗುತ್ತೆ, ಭಾರತದ ಅತಿ ದೊಡ್ಡ ಹಾಲಿನ ಸಹಕಾರ ಸಂಘ ಆಗುತ್ತೆ. ನಿಮ್ಮ K P S C group C exam ನಲ್ಲಿ ಸಹಕಾರ ಸಂಘಗಳು ಅಂತ ಹೇಳಿ ಒಂದು ಕಾನ್ಸೆಪ್ಟ್ ಇದೆ, ಒಂದು ಸಿಲೆಬಸ್ ಇದೆ. ಆ ಒಂದು ಸಿಲೆಬಸ್ ನಲ್ಲಿ ಈ ಪ್ರಶ್ನೆಯನ್ನ ಕೇಳ್ತಾರೆ. ಸೊ ಭಾರತದ ಅತಿ ದೊಡ್ಡ ಹಾಲು ಸಹಕಾರ ಸಂಘ ಅಮೂಲ್ ಆಗುತ್ತೆ. ಕೆಎಂಎಫ್ ಏನಿದೆ ಅದು ಎರಡನೇ ಅತಿ ದೊಡ್ಡ ಹಾಲಿನ ಸಹಕಾರ ಸಂಘ ಆಗುತ್ತೆ. ಮುಂದಿನ ಪ್ರಶ್ನೆ, ವಿಶ್ವದ ಅತ್ಯಂತ ಹಿರಿಯ ಮತದಾರ ಧರಂವೀರ್ ಅವರು ಯಾವ ರಾಜ್ಯದವರು ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಆಯ್ಕೆಗಳು ರಾಜಸ್ಥಾನ್, ಉತ್ತರ ಪ್ರದೇಶ್, ಗುಜರಾತ್, ಹರಿಯಾಣ. ಸರಿಯಾದ ಉತ್ತರ ಆಯ್ಕೆ ನಾಲ್ಕಾಗುತ್ತೆ. ಸೊ ರೀಸೆಂಟ್ ಆಗಿ ಸೊ ಭಾರತದ ಹರಿಯಾಣ ರಾಜ್ಯದ ಧರಂವೀರ್ ಅವರು ಸುದ್ದಿಯಲ್ಲಿದ್ದಾರೆ. ಯಾರು ಧರಂವೀರ್ ಅಂತಂದ್ರೆ ಇವರು ಸದ್ಯಕ್ಕೆ ವಿಶ್ವದ ಅತ್ಯಂತ ಹಿರಿಯ ವ್ಯಕ್ತಿ ಅನ್ಬಹುದು ಅಥವಾ ಹಿರಿಯ ಮತದಾರ ಅನ್ಬಹುದು. ಸೊ ಇವರಿಗೆ ವಯಸ್ಸೆಷ್ಟು? ನೂರ ಹದಿನೆಂಟು ವರ್ಷ ಇವರಿಗೆ ವಯಸ್ಸಿದೆ ಪ್ರೆಸೆಂಟು. ಯಾವ ರಾಜ್ಯದವರು? ಸೊ ಹರಿಯಾಣ ರಾಜ್ಯದವರು ಆಗ್ತಾರೆ. ಸೊ ಬ್ರಿಟನ್ನ ನೂರ ಹದಿನಾಲ್ಕು ವರ್ಷದ ವ್ಯಕ್ತಿ ವಿಶ್ವದ ಅತ್ಯಂತ ಹಿರಿಯ ವ್ಯಕ್ತಿ ಅಥವಾ ಹಿರಿಯ ಮತದಾರ ಅನ್ನುವಂತಹ ಗಿನ್ನಿಸ್ ದಾಖಲೆಯನ್ನ ಹೊಂದಿದ್ದಾರೆ. ಬಟ್ ಇವಾಗ ಧರಂವೀರ್ ಅವ್ರದ್ದು ಗಿನ್ನಿಸ್ ದಾಖಲೆಯಲ್ಲಿ ರೆಕಾರ್ಡ್ ಇಲ್ಲ. ಬಟ್ ಇವಾಗ ಅವರು ಏನು ಲೋಕಸಭಾ ಎಲೆಕ್ಷನ್ ಅಲ್ಲಿ ವೋಟ್ ಮಾಡಿದಾರಲ್ವಾ, ಅದರ ಒಂದು ಬೇಸಿಸ್ ಮೇಲೆ ವಿಶ್ವದ ಅತ್ಯಂತ ಹಿರಿಯ ಮತದಾರ ಅನ್ನುವಂತಹ ಒಂದು ಖ್ಯಾತಿಯನ್ನು ಅವರು ಪಡ್ಕೊಂಡಿರ್ತಾರೆ. ಇನ್ನು ಇದು ಪುರುಷರ ವಿಭಾಗದಲ್ಲಾಯ್ತು. ಇನ್ನು ಮಹಿಳೆಯರ ಬಗ್ಗೆ ನೋಡೋದಾದ್ರೆ ವಿಶ್ವದ ಅತ್ಯಂತ ಹಿರಿಯ ಮಹಿಳಾ ಮತದಾರ ಯಾರು ಅಂತ ಕೇಳಿದ್ರೆ ಅದು ಕೂಡ ಸೊ ಬಲ್ಬೀರ್ ಕೌರ್ ಆಗ್ತಾರೆ. ಇವರಿಗೆ ವಯಸ್ಸೆಷ್ಟು? ನೂರ ಹದಿನೇಳು ವರ್ಷ ಇದೆ. ಸೊ ಇಲ್ಲಿ ಮತದಾನ ಕಾನ್ಸೆಪ್ಟ್ ಸುದ್ದಿಯಲ್ಲಿದೆ ಅಲ್ವಾ, ಈ ಮತದಾನದ ಬಗ್ಗೆ ನಮ್ಗೆ ಗೊತ್ತಿರಬೇಕು. ಇವಾಗ ಲೋಕಸಭಾ ಎಲೆಕ್ಷನ್ ನಡೀತಾ ಇದೆ, ಎಷ್ಟು ವರ್ಷ ಆದವರು ಮತವನ್ನ ಚಲಾವಣೆ ಮಾಡಬಹುದು ಅಂತ ಅಂದ್ರೆ ಸೊ ಮಿನಿಮಮ್ ತಮ್ಗೆ ಹದಿನೆಂಟು ವರ್ಷ ವಯಸ್ಸಿರ್ಬೇಕಾಗತ್ತೆ. ಸೊ ಮೊದಲು ಎಷ್ಟಿತ್ತು? ಇಪ್ಪತ್ತೊಂದು ವರ್ಷ ಇತ್ತು. ಸೊ ಮುಂದೆ ಸಂವಿಧಾನದ ಮುನ್ನೂರ ಇಪ್ಪತ್ತಾರನೇ ವಿಧಿಗೆ ತಿದ್ದುಪಡಿಯನ್ನ ಮಾಡ್ತಾರೆ. ಸೊ ಎಷ್ಟನೇ ತಿದ್ದುಪಡಿ ಮಾಡ್ತಾರೆ? ಅರವತ್ತೊಂದನೇ ತಿದ್ದುಪಡಿ ಮಾಡ್ತಾರೆ. ಸೊ ಮಾಡಿ ಮತದಾನದ ವಯಸ್ಸನ್ನ, ಲೋಕಸಭಾ ಮತದಾನದ ವಯಸ್ಸೇನಿದೆ ಟೋಟಲ್ ಆಗಿ ಎಲೆಕ್ಷನ್ ಅಲ್ಲಿ ಮತದಾನ ಮಾಡುವಂತಹ ಏಜ್ ಅನ್ನ ಇಪ್ಪತ್ತೊಂದು ವರ್ಷದಿಂದ ಹದಿನೆಂಟು ವರ್ಷಕ್ಕೆ ಡಿಕ್ರೀಸ್ ಮಾಡ್ತಾರೆ. ನಿಮ್ಮ ಕಾನ್ಸ್ಟಿಟ್ಯೂಷನ್ ಸೆಕ್ಷನ್ ಅಲ್ಲಿ ಈ ಪ್ರಶ್ನೆಯನ್ನ ಕೇಳ್ತಾರೆ. ಎಷ್ಟನೇ ಅಮೆಂಡ್ಮೆಂಟ್ ಅಂತ ಕೇಳ್ತಾರೆ? ಅರವತ್ತೊಂದನೇ ಅಮೆಂಡ್ಮೆಂಟ್, ಅರವತ್ತೊಂದನೇ ತಿದ್ದುಪಡಿ. ಎಷ್ಟನೇ ವಿಧಿ ಅಂತ ಕೇಳ್ತಾರೆ? ಮುನ್ನೂರ ಇಪ್ಪತ್ತಾರನೇ ವಿಧಿ. ಎಷ್ಟು ವಯಸ್ಸಿಂದ ಎಷ್ಟು ವಯಸ್ಸಿಗೆ ಡಿಕ್ರೀಸ್ ಆಗುತ್ತೆ? ಇಪ್ಪತ್ತೊಂದು ವಯಸ್ಸಿಂದ ಹದಿನೆಂಟು ವಯಸ್ಸಿಗೆ ಡಿಕ್ರೀಸ್ ಆಗುತ್ತೆ. ಇದು ಬ್ಯಾಕ್ ಗ್ರೌಂಡ್ ಇನ್ಫಾರ್ಮೇಶನ್ ತಮಗೆ ಕಾನ್ಸ್ಟಿಟ್ಯೂಷನ್ ಸೆಕ್ಷನ್ ಅಲ್ಲಿ ಗೊತ್ತಿರಬೇಕಾಗತ್ತೆ. ಮುಂದಿನ ಪ್ರಶ್ನೆ, ಗಾರ್ಬೈನ್ ಮುಗುರುಜಾ ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಇವರು ಯಾವ ದೇಶಕ್ಕೆ ಸಂಬಂಧಪಟ್ಟಿದ್ದಾರೆ ಅಂತ ಪ್ರಶ್ನೆ. ಆಯ್ಕೆಗಳು ಅಮೆರಿಕ, ಸ್ಪೇನ್, ಇಸ್ರೇಲ್, ಇರಾನ್. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ಸೊ ಸ್ಪೇನ್ ದೇಶದ ಆಟಗಾರ್ತಿ ಆಗ್ತಾರೆ ಗಾರ್ಬೈನ್ ಮುಗುರುಜಾ ಅವರು. ಎರಡು ಬಾರಿಯ ಗ್ರ್ಯಾಂಡ್ ಸ್ಲಾಮ್ ಚಾಂಪಿಯನ್ ಕೂಡ ಹೌದು. ಸ್ಪೇನ್ನ ಗಾರ್ಬೈನ್ ಮುಗುರುಜಾ ಅವರು ತಮ್ಮ ಮೂವತ್ತನೇ ವಯಸ್ಸಿನಲ್ಲಿ ವೃತ್ತಿಪರ ಟೆನ್ನಿಸ್ಗೆ ವಿದಾಯವನ್ನ ಘೋಷಣೆ ಮಾಡ್ತಾರೆ. ಸೊ ಇನ್ನೊಂದು ರೀತಿಯಲ್ಲಿ ಕೂಡ ಈ ಪ್ರಶ್ನೆಯನ್ನ ಕೇಳ್ತಾರೆ. ಗಾರ್ಬೈನ್ ಮುಗುರುಜಾ ರೀಸೆಂಟ್ ಆಗಿ ಸುದ್ದಿಯಲ್ಲಿದ್ದು ಇವರು ಯಾವ ಕ್ರೀಡೆಗೆ ಸಂಬಂಧಪಟ್ಟಿದ್ದಾರೆ ಅಂತ ಪ್ರಶ್ನೆ ಕೇಳಿದ್ರೆ ಇವರು ಟೆನ್ನಿಸ್ ಕ್ರೀಡೆಗೆ ಸಂಬಂಧಪಡ್ತಾರೆ. ಸೊ ಯಾಕಂದ್ರೆ ಇವರು ಟೆನ್ನಿಸ್ ಕ್ರೀಡೆಯನ್ನ ಆಟ ಆಡ್ತಾ ಇದ್ರು, ಇವಾಗ ಅದನ್ನ ಏನ್ ಮಾಡಿದ್ದಾರೆ, ಒಂದು ನಿವೃತ್ತಿಯನ್ನ ಘೋಷಣೆ ಮಾಡಿದ್ದಾರೆ, ವಿದಾಯವನ್ನ ಘೋಷಣೆ ಮಾಡಿರ್ತಾರೆ. ಮುಂದಿನ ಪ್ರಶ್ನೆ, ಆರ್ಮಾಂಡ್ ಡುಪ್ಲಾಂಟಿಸ್ ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಯಾವ ಕ್ರೀಡೆಗೆ ಸಂಬಂಧಪಟ್ಟಿದ್ದಾರೆ ಅಂತ ಪ್ರಶ್ನೆ. ಆಯ್ಕೆಗಳು pole vault, shot put, discus throw, ಮೇಲಿನ ಯಾವುದು ಅಲ್ಲ. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ, ಪೋಲ್ ವಾಲ್ಟ್ ಕ್ರೀಡೆಗೆ ಸಂಬಂಧಪಡ್ತಾರೆ. ಇವರು ಸ್ವೀಡನ್ ದೇಶದವರಾಗ್ತಾರೆ. ಸ್ವೀಡನ್ ದೇಶದ ಅರ್ಮಾಂಡ್ ಡುಪ್ಲಾಂಟಿಸ್ ಅವರು ಡೈಮಂಡ್ ಲೀಗ್ ಟೂರ್ನಾಮೆಂಟ್ ನಲ್ಲಿ ಅಥವಾ ಡೈಮಂಡ್ ಲೀಗ್ ಕೂಟದಲ್ಲಿ, ಕ್ರೀಡಾಕೂಟದಲ್ಲಿ ಪೋಲ್ ವಾಲ್ಟ್ ಸ್ಪರ್ಧೆಯಲ್ಲಿ ಒಂದು ವಿಶ್ವ ದಾಖಲೆಯನ್ನ ಸ್ಥಾಪನೆ ಮಾಡಿದ್ದಾರೆ. ಸೊ ಈ ಒಂದು ಸ್ಪರ್ಧೆಯಲ್ಲಿ ಸುಮಾರು ಆರು ಪಾಯಿಂಟ್ ಇಪ್ಪತ್ನಾಲ್ಕು ಮೀಟರ್ ಎತ್ತರಕ್ಕೆ ಜಿಗಿಯುವ ಮೂಲಕ ವಿಶ್ವ ದಾಖಲೆಯನ್ನ ಇವರು ನಿರ್ಮಾಣವನ್ನ ಮಾಡಿದ್ದಾರೆ. ಯಾವ ಕ್ರೀಡೆ ಅಂತಂದ್ರೆ ಪೋಲ್ ವಾಲ್ಟ್ ಕ್ರೀಡೆ. ಈ ಕ್ರೀಡೆ ಬಗ್ಗೆ ತಮಗೆ ಗೊತ್ತಿರಬೇಕಾಗತ್ತೆ. ಮುಂದಿನ ಪ್ರಶ್ನೆ, ಐಎಂಎಫ್ ನ ಕೇಂದ್ರ ಕಚೇರಿ ಎಲ್ಲಿದೆ ಅಂತ ಪ್ರಶ್ನೆ. ಆಯ್ಕೆಗಳು Washington D C, New York, Paris, Britain. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ಸೊ ಐಎಂಎಫ್ ನ ಕೇಂದ್ರ ಕಚೇರಿ ಏನಿದೆ ಅದು ವಾಷಿಂಗ್ಟನ್ ಡಿಸಿ ಯಲ್ಲಿ ಬರುತ್ತೆ. ಯಾಕೆ ಐಎಂಎಫ್ ಸುದ್ದಿಯಲ್ಲಿದೆ ಅಂತಂದ್ರೆ ಪಾಕಿಸ್ತಾನ ಒಂದು ಹೇಳಿಕೆಯನ್ನ, ಒಂದು ರಿಕ್ವೆಸ್ಟ್ ಅನ್ನ ಮಾಡ್ತಾ ಇದೆ. ಏನು ಅಂತಂದ್ರೆ ಹವಾಮಾನ ನಿಧಿಯ ಮೂಲಕ ಮುಂದಿನ ಬಾರಿ ನೆಕ್ಸ್ಟ್ ಇಯರ್ ಪಾಕಿಸ್ತಾನಕ್ಕೆ ಸುಮಾರು ಐವತ್ತು ಸಾವಿರ ಕೋಟಿಯಿಂದ ಅರವತ್ತು ಸಾವಿರ ಕೋಟಿಯವರೆಗೆ ಒಂದು ಆರ್ಥಿಕ ನೆರವನ್ನ ಐಎಂಎಫ್ ನೀಡಬೇಕು ಅಂತ ಹೇಳಿ ಈ ಒಂದು ವರದಿ ಆಗಿರುತ್ತೆ. ಸೊ ಹಾಗಾಗಿ ಐಎಂಎಫ್ ಸುದ್ದಿಯಲ್ಲಿದೆ. ಸೊ ಐಎಂಎಫ್ ಬಗ್ಗೆ ನಾವು ನೋಡೋದಾದ್ರೆ ಐಎಂಎಫ್ ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ ರಚನೆ ಆಗುತ್ತೆ. ಇದರ ಕೇಂದ್ರ ಕಚೇರಿ ವಾಷಿಂಗ್ಟನ್ ಡಿಸಿ ನಲ್ಲಿದೆ. ಇದು ಟೋಟಲ್ ಆಗಿ ನೂರ ತೊಂಬತ್ತು ಸದಸ್ಯ ದೇಶಗಳನ್ನ ಹೊಂದಿರುತ್ತೆ. ಮುಂದಿನ ಪ್ರಶ್ನೆ, ಮೌಂಟ್ ರಾಂಗ್ ಜ್ವಾಲಾಮುಖಿ ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಯಾವ ದೇಶಕ್ಕೆ ಸಂಬಂಧಿಸಿದೆ ಅಂತ ಪ್ರಶ್ನೆ. ಸ್ಟಾರ್ ಮಾರ್ಕ್ ಹಾಕೊಳ್ಳಿ, ಈ ಪ್ರಶ್ನೆನ ಕೇಳ್ತಾರೆ ಎಕ್ಸಾಮ್ ನಲ್ಲಿ. ಮೌಂಟ್ ರಾಂಗ್ ಜ್ವಾಲಾಮುಖಿ ರೀಸೆಂಟ್ ಆಗಿ ಸುದ್ದಿಯಲ್ಲಿದೆ, ಯಾವ ದೇಶಕ್ಕೆ ಸಂಬಂಧಿಸಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಇಂಡೋನೇಷ್ಯಾ, ಫಿಲಿಪೈನ್ಸ್, ವಿಯೆಟ್ನಾಂ, ಆಫ್ರಿಕಾ. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ಸೊ ಇಂಡೋನೇಷ್ಯಾದಲ್ಲಿ ಈ ಒಂದು ಜ್ವಾಲಾಮುಖಿ ಸ್ಫೋಟ ಆಗಿರುತ್ತೆ. ಸೊ ಇಂಡೋನೇಷ್ಯಾದಲ್ಲಿ ಒಂದು ದ್ವೀಪ ಬರುತ್ತೆ, ಯಾವುದು? ಸಿತಾರೋ ದ್ವೀಪ. ಸೊ ಇನ್ನೊಂದು ಪ್ರಶ್ನೆ ಕೇಳ್ತಾರೆ, ಸಿತಾರೋ ದ್ವೀಪ ಯಾವ ದೇಶದಲ್ಲಿದೆ ಅಂತ ಕೂಡ ಪ್ರಶ್ನೆ ಕೇಳ್ತಾರೆ. ಇಂಡೋನೇಷ್ಯಾದಲ್ಲಿದೆ. ಸೊ ಇಂಡೋನೇಷ್ಯಾದ ಸಿತಾರೋ ದ್ವೀಪದಲ್ಲಿ ಈ ಒಂದು ಜ್ವಾಲಾಮುಖಿ ಮೌಂಟ್ ರಾಂಗ್ ಜ್ವಾಲಾಮುಖಿ ಸ್ಫೋಟ ಆಗಿರುತ್ತೆ. ಸುಮಾರು ಎರಡ್ ಸಾವಿರದ ಒಂದೂರಕ್ಕೂ ಹೆಚ್ಚು ಮಂದಿಯನ್ನ ಒಂದು ಸ್ಥಳಾಂತರ ಕೂಡ ಮಾಡ್ತಾರೆ. ಬಟ್ ನಮ್ಗೆ ಬೇಕಾಗಿರೋ ಪಾಯಿಂಟ್ ಏನು? ಜ್ವಾಲಾಮುಖಿಯ ಹೆಸರು ಮೌಂಟ್ ರಾಂಗ್ ಜ್ವಾಲಾಮುಖಿ, ಯಾವ ದೇಶ? ಇಂಡೋನೇಷ್ಯಾ, ಯಾವ ದ್ವೀಪ? ಸಿತಾರೋ ದ್ವೀಪ. ಇನ್ನೊಂದು ಪಾಯಿಂಟ್ ಇಂಪಾರ್ಟೆಂಟ್ ಆಗುತ್ತೆ, ಈ ಜ್ವಾಲಾಮುಖಿಯಿಂದ ಹೊರಬರುವಂತಹ ಒಂದು ಒಂದು ಲಾವಾದಿಂದ ಅಥವಾ ನಾವೇನ್ ಕರಿತೀವಿ, ಒಂದು ವಾಲ್ಕ್ಯಾನೋ ರಾಕ್ಸ್ ಅಂತ ಕರಿತೀವಿ, ವೋಲ್ಕ್ಯಾನಿಕ್ ರಾಕ್ಸ್ ಅಂತ. ಅಂದ್ರೆ ವೋಲ್ಕ್ಯಾನೋ ಜ್ವಾಲಾಮುಖಿಯಿಂದ ಉಂಟಾಗುವಂತಹ ಶಿಲೆ ಯಾವುದು ಅಂತ ತಮ್ಮ ಎಕ್ಸಾಮ್ ನಲ್ಲಿ ಕೇಳ್ತಾರೆ, ಅಗ್ನಿಶಿಲೆ ಅಂತ ಆಗುತ್ತೆ. ಈ ಜ್ವಾಲಾಮುಖಿಯಿಂದ ಹೊರಬರುವಂತಹ ಲಾವಾದಿಂದ ಸೊ ಏನಾಗುತ್ತೆ, ಅಗ್ನಿಶಿಲೆ ಉಂಟಾಗುತ್ತೆ. ಸೊ ವೋಲ್ಕ್ಯಾನಿಕ್ ರಾಕ್ಸ್ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದಕ್ಕೆ ಇಗ್ನಿಷಿಯಸ್ ರಾಕ್ಸ್ ಅಂತ ಇಂಗ್ಲಿಷ್ ನಲ್ಲಿ ಕರೀತಾರೆ. ಜ್ವಾಲಾಮುಖಿಯಿಂದ ಉಂಟಾಗುವಂತಹ ಶಿಲೆಗಳಿಗೆ ಇಗ್ನಿಷಿಯಸ್ ರಾಕ್ಸ್, ಇಂಗ್ಲಿಷ್ ನಲ್ಲಿ, ಕನ್ನಡದಲ್ಲಿ ಅಗ್ನಿಶಿಲೆ ಅಂತ ಕರೀತಾರೆ.
ಮುಂದಿನ ಪ್ರಶ್ನೆ, ಯಾವ ಸಚಿವಾಲಯ ಇತ್ತೀಚೆಗೆ ರಾಷ್ಟ್ರೀಯ ಮೆದುಳು ಆರೋಗ್ಯ ಕಾರ್ಯಪಡೆಯನ್ನ ರಚಿಸಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಆರೋಗ್ಯ ಸಚಿವಾಲಯ, ಮಹಿಳಾ ಮತ್ತು ಮಕ್ಕಳ ಸಚಿವಾಲಯ, ಆರೋಗ್ಯ ಸಚಿವಾಲಯ ಮತ್ತು ಮಹಿಳಾ ಮಕ್ಕಳ ಕಲ್ಯಾಣ ಸಚಿವಾಲಯ, ಮೇಲಿನ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ಸೊ ರೀಸೆಂಟ್ ಆಗಿ ಆರೋಗ್ಯ ಸಚಿವಾಲಯ ಮೆದುಳಿಗೆ ಸಂಬಂಧಿಸಿದ ತೊಂದರೆಗಳಿಗೆ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರದಿಂದ ಹಿಡಿದು ಎಲ್ಲ ಹಂತದವರೆಗೆ ಲಭ್ಯವಿರುವಂತಹ ಚಿಕಿತ್ಸೆಯ ಗುಣಮಟ್ಟವನ್ನ ಹೆಚ್ಚಿಸುವಂತಹ ಉದ್ದೇಶದಿಂದ ರಾಷ್ಟ್ರೀಯ ಮೆದುಳು ಆರೋಗ್ಯ ಕಾರ್ಯಪಡೆಯನ್ನ ರಚನೆ ಮಾಡಿರುತ್ತೆ. ಸೊ ಪ್ರತಿ ವರ್ಷ ಅಂದಾಜು ಸುಮಾರು ತೊಂಬತ್ತು ಲಕ್ಷ ಜನ ಮೆದುಳಿನ ತೊಂದರೆಯಿಂದ ಮೃತಪಡ್ತಾ ಇದ್ದಾರೆ. ಸೊ ಎಸ್ಪೆಷಲಿ ನಗರ ಪ್ರದೇಶಗಳಲ್ಲಿ ಈ ಒಂದು ಸಾವಿನ ಪ್ರಮಾಣ ಹೆಚ್ಚಾಗಿದೆ. ಮುಂದಿನ ಪ್ರಶ್ನೆ, ಪೂರ್ವಿ ಲೆಹರ್ ಎಂಬುದು ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಇದು ಏನು ಅಂತ ಪ್ರಶ್ನೆ. ಆಯ್ಕೆಗಳು ಯುದ್ಧ ನೌಕೆ, ಹೆಲಿಕಾಪ್ಟರ್, ಸಮರಾಭ್ಯಾಸ, ಜಲಾಂತರ್ಗಾಮಿ. ಸರಿಯಾದ ಉತ್ತರ ಆಯ್ಕೆ ಮೂರಾಗುತ್ತೆ. ಇದೊಂದು ಎಕ್ಸಸೈಸ್ ಆಗುತ್ತೆ. ಸೊ ಇದೊಂದು ಸಮರಾಭ್ಯಾಸ ಆಗುತ್ತೆ. ಒಂದು ಸವಾಲುಗಳನ್ನ ಎದುರಿಸೋಕೆ ತಾನು ಎಷ್ಟರ ಮಟ್ಟಿಗೆ ಸಜ್ಜಾಗಿದ್ದೇನೆ ಎಂಬುದನ್ನ ಅರಿಯುವಂತಹ ಪ್ರಯತ್ನದ ಭಾಗವಾಗಿ ಸೊ ನೌಕಾಪಡೆ ಏನ್ ಮಾಡ್ತಾ ಇದೆ, ಒಂದು ಸಮರಾಭ್ಯಾಸವನ್ನ ಮಾಡ್ತಾ ಇದೆ. ಪೂರ್ವಿ ಲೆಹರ್ ಅನ್ನೋದು ಈ ಸಮರಾಭ್ಯಾಸದ ಹೆಸರು. Exam point of view important ಏನು ಅಂತಂದ್ರೆ ಪೂರ್ವಿ ಲೆಹರ್ ಯಾವ ಸಮರಾಭ್ಯಾಸ ಆಗುತ್ತೆ, ಯಾರು ಮಾಡ್ತಾರೆ? ಸೊ ಇದನ್ನ ಭಾರತೀಯ ನೌಕಾಪಡೆ ಮಾಡ್ತಾ ಇದೆ. ಈ ಪಾಯಿಂಟ್ ತಮ್ಗೆ ಗೊತ್ತಿದ್ರೆ ಸಾಕಾಗತ್ತೆ. ಮುಂದಿನ ಪ್ರಶ್ನೆ, ದೀರ್ಘಾಯು ಭಾರತ ಉಪಕ್ರಮ ಇನಿಷಿಯೇಟಿವ್ ಏನಿದೆ, ಈ ಒಂದು ಯೋಜನೆ ಯಾವುದಕ್ಕೆ ಸಂಬಂಧಿಸಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಭಾರತೀಯ ವಿಜ್ಞಾನ ಸಂಸ್ಥೆ, ಭಾರತೀಯ ಬಾಹ್ಯಾಕಾಶ ಸಂಸ್ಥೆ, I I T Bombay, I I T Delhi. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ಇದೊಂದು ಭಾರತೀಯ ವಿಜ್ಞಾನ ಸಂಸ್ಥೆಯ ಇನಿಷಿಯೇಟಿವ್ ಆಗುತ್ತೆ. ದೀರ್ಘಾಯು ಭಾರತ ಉಪಕ್ರಮ ಯೋಜನೆ ಏನಿದೆ ಭಾರತೀಯ ವಿಜ್ಞಾನ ಸಂಸ್ಥೆಯ ಇನಿಷಿಯೇಟಿವ್ ಆಗುತ್ತೆ. ಸೊ ಈ ಒಂದು ಯೋಜನೆಯ ಭಾಗವಾಗಿ ಮಾನವನ ಆರೋಗ್ಯವನ್ನ ವೃದ್ಧಿಸೋದು, ಆರೋಗ್ಯ ಸವಾಲುಗಳನ್ನ ಎದುರಿಸುವಂತಹ ನಿಟ್ಟಿನಲ್ಲಿ ಒಂದು ಬೃಹತ್ ಪ್ರಮಾಣದಲ್ಲಿ ಕ್ಲಿನಿಕಲ್ ಪ್ರಯೋಗಗಳನ್ನ ನಡೆಸುವುದು ಈ ಯೋಜನೆಯ ಭಾಗ ಕೂಡ ಆಗುತ್ತೆ. ಸೊ ಇವಿಷ್ಟು ಇವತ್ತಿನ ಕ್ಲಾಸ್ನ ಡಿಸ್ಕಷನ್ ಪ್ಲಸ್ ಇನ್ಫಾರ್ಮೇಶನ್ ಆಗಿರುತ್ತೆ. ಕ್ಲಾಸ್ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಈ ನಾಲೆಡ್ಜ್ ಅನ್ನ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆ ನೀವಿನ್ನು join to learn ಯೂಟ್ಯೂಬ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ join to learn ನ ಸಬ್ಸ್ಕ್ರೈಬ್ ಬಟನ್ ಪಕ್ಕದಲ್ಲೇ ಜಾಯಿನ್ ಬಟನ್ ಕೂಡ ಇರುತ್ತೆ. ಜಾಯಿನ್ ಬಟನ್ ನ ವಿಶೇಷತೆ ಏನು ಅಂತಂದ್ರೆ ಪ್ರತಿ ತಿಂಗಳ ಪ್ರಚಲಿತ ಘಟನೆಗಳ ಒಂದು ರಿವಿಷನ್ ಕ್ಲಾಸ್ ಅಥವಾ ಮ್ಯಾರಥಾನ್ ಕ್ಲಾಸ್, ಈ ಕ್ಲಾಸ್ ಅವೈಲೇಬಲ್ ಇರುತ್ತೆ. ಅದರ ಜೊತೆಗೆ ಕೆ ಎ ಎಸ್ ಮೇನ್ಸ್ ನ ಓಲ್ಡ್ ಕ್ವಶನ್ ಪೇಪರ್ ಡಿಸ್ಕಷನ್ ಕೂಡ ಈ ಒಂದು ಜಾಯಿನ್ ಬಟನ್ ಅಲ್ಲಿ ಅವೈಲೇಬಲ್ ಇರುತ್ತೆ. ಹಾಗೆ join to learn ನ ಅಫಿಷಿಯಲ್ ಆಪ್ ನಲ್ಲಿ K A S mains, A O, A O, P S I, P C, P D O, V A O ಎಲ್ಲಾ ಒಂದು ಪರೀಕ್ಷೆಗಳಿಗೂ ಕೋರ್ಸಸ್ಗಳು ಅವೈಲೇಬಲ್ ಇರುತ್ತೆ. ಕ್ಲಾಸಸ್ಗಳನ್ನ, ನೋಟ್ಸ್ಗಳನ್ನ ಮತ್ತು ಟೆಸ್ಟ್ ಸಿರೀಸ್ಗಳನ್ನ ನೀವು ಮನೆಯಲ್ಲಿ ಕುಳಿತೇ ಅಟೆಂಡ್ ಮಾಡಬಹುದು.
ಸೊ ಎಲ್ಲೋ ಬೇರೆ ಕಡೆ ಹೋಗುವಂತಹ ಅವಶ್ಯಕತೆ ಇರೋದಿಲ್ಲ. ತಾವೇನಾದ್ರೂ ಸೆಲ್ಫ್ ಸ್ಟಡಿ ಮಾಡ್ತಾ ಇದ್ರೆ with hundred percent effort, focus, accuracy ನೀವೇನಾದ್ರೂ ಸೆಲ್ಫ್ ಸ್ಟಡಿ ಮಾಡ್ತಾ ಇದ್ರೆ so join to learn official app ಮೂಲಕ ತಾವು ಏನ್ ಮಾಡ್ಬೋದು, ಮನೆಯಲ್ಲಿ ಕುಳಿತು ಎಲ್ಲಾ ಎಕ್ಸಾಮ್ಸ್ಗಳಿಗೂ ಕೂಡ ಪ್ರಿಪರೇಷನ್ ಅನ್ನ ಮಾಡಬಹುದು ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನ್ ನಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.